ಶುರುವಾಗಿದೆ ಅನಾರೋಗ್ಯದ ಇದೊಂದು ಸರಮಾಲೆ. ಅಂದ್ರೆ ನಾವು ಮನುಷ್ಯ ಎಲ್ಲ ಒಂದ್ ಕಡೆ ನಾವು ಪಂಜರದಲ್ಲಿರುವಂತಹ ಗಿಳಿ ತರ ಇದ್ದೀವಿ. ಸುತ್ತಮುತ್ತಲೂ ಇರುವಂತಹ ವೈರಸ್ಗಳು, ಕ್ರಿಮಿಕೀಟಗಳು, ಜೀವನದ ಶೈಲಿ ಎಲ್ಲವೂ ಸಹಿತ ನಮ್ಮ ಸುತ್ತುವರ್ಸ್ಕೊಂಡು ಹೋಗ್ತಾ ಇದೆ. ಅಂದ್ರೆ ಎಲ್ಲ ಒಂದ್ ಕಡೆ ನಾವು ಹೊರಗಡೆ ಬಂದರೂ ಸಹಿತ ಅನಾರೋಗ್ಯದತ್ತ ನಾವು ಹೆಜ್ಜೆ ಇಡ್ತಾ ಇದ್ದೀವಿ. ಬದಲಾಗ್ತಾ ಇರುವಂತಹ ಲೈಫ್ ಸ್ಟೈಲ್. ಅಂದ್ರೆ ತಾವೇನ್ ಹೇಳ್ತೀರಿ ಸರ್, ತಮ್ಮ ಲೈಫ್ ಸ್ಟೈಲ್ಗೂ ಈಗಿನ ಲೈಫ್ ಸ್ಟೈಲ್ಗೂ ಏನ್ ಡಿಫ್ರೆನ್ಸ್ ಅನ್ನ ತಾವು ಕಾಣ್ತಾ ಇದ್ರಿ, ಹೇಗಿದೆ ಅಂತ?
ನಾನು ನೇರವಾಗಿ ಒಂದಾನೊಂದು ಕಾಲದಲ್ಲಿ ಎಲ್ಲವೂ ಚೆನ್ನಾಗಿತ್ತು, ಸುಭಿಕ್ಷವಾಗಿತ್ತು. ಚಿನ್ನ ಬೆಳ್ಳಿಗಳನ್ನು ರೋಡ್ಗಳಲ್ಲಿ ರಸ್ತೆಗಳಲ್ಲಿ ಮಾರಾಟ ಮಾಡ್ತಾಯಿದ್ರು. ಇದೆಲ್ಲ ಕೃಷ್ಣದೇವರಾಯನ ಕಾಲದಲ್ಲಿ ಅದಿತ್ತು ಇದಿತ್ತು ಇದೆಲ್ಲ ಕೇಳಿದ್ವಿ ನಾವು.
ಹ್ಮ್
ಆವಾಗಲೂ ಕಾಯಿಲೆಗಳು ಇದ್ದಿರಬಹುದು, ಬಟ್ ಈ ಮಟ್ಟಿನ ಕಾಯಿಲೆಗಳು ಖಂಡಿತ ಇರಲಿಲ್ಲ ಅಂತ ನಾನು ಅಂದ್ಕೊಳ್ತೀನಿ. ಕಾಯಿಲೆಗಳು ನೋಡಿ, ಉದಾಹರಣೆಗೆ ಈ ವೈರಸ್ ಈಗೆಲ್ಲ ನೀವು ಅದೇ ನೀವು ಹಾಕಿದ ಪೀಠಿಕೆ ನೋಡಿದ್ರೆ ಗೊತ್ತಾಯ್ತು ಮುಂದಕ್ಕೆ ಎಲ್ಲಿಗೆ ಹೋಗ್ತೀರಾ ಅಂತ.
ಹ್ಮ್ ಹ್ಮ್
ಈಗೆಲ್ಲ ಬರ್ತಾ ಇರೋ ಕಾಯಿಲೆಗಳು, ಎಲ್ಲ ವೈರಸ್ಗಳು, ಎಲ್ಲ ಬ್ಯಾಕ್ಟೀರಿಯಾಗಳು ಇವೆಲ್ಲ ಆಗಿನ ಕಾಲದಲ್ಲೂ ಕಾಯಿಲೆಗಳಿತ್ತು, ಈಗಿನ ಕಾಲದಲ್ಲೂ ಕಾಯಿಲೆಗಳಿದೆ.
ಹ್ಮ್
ಈಗಿನ ಕಾಲದ ಕಾಯಿಲೆಗಳು ಅತ್ಯಂತ ಹೈಬ್ರಿಡ್ ಲೆವೆಲ್ಲು ಎಲ್ಲ.
ಹ್ಮ್
ನೀನು ಸುಮ್ಮನೆ ಹಿಂಗಂದ್ರೆ ಇವತ್ತು ಯಾರೋ ನನ್ನ ಸ್ನೇಹಿತರು ಅವ್ರೇನಾದ್ರು ನೋಡ್ತಾ ಇದ್ರೆ ಗೊತ್ತಿಲ್ಲ, ಹೊಟ್ಟೆ ನೋವು ಅಂದರು ಅವರಿಗೆ ಒಂದು ಗುಳಿಗೆ ನುಂಗಿಸ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್
ಇವಾಗ ಏನು 48 ಗಂಟೆ ಏನು ತಿನ್ನಂಗಿಲ್ಲ, ಏನು ಅದು ಹೋಗಿ ಕ್ಯಾಮ್ರಾ ಹೊಟ್ಟೆ ಒಳಗಡೆ ಎಲ್ಲ ಹೋಗಿ ಏನೇನಾಗಿದೆ ಅಂತ ಎಲ್ಲ ವೀಕ್ಷಣೆ, ಚಂದ್ರಗ್ರಹದ ಮೇಲೆ ಏನೇನು ನಡೀತು ಅಂತೇಳಿ ಇವಾಗ ಇವ್ರ ಹೊಟ್ಟೆಲಿ ಏನೇನು ನಡೀತಾ ಇದೆ ಅಂತ 40 ನಿಮಿಷದಲ್ಲಿ ಕಂಡುಹಿಡಿತಾರಂತೆ.
ಹ್ಮ್ ಹ್ಮ್ ಹ್ಮ್
I mean 40 ಗಂಟೆಗಳಲ್ಲಿ. ಅದನ್ನು ಓದೋಕ್ಕೆ 2 ದಿವಸ ಬೇಕು ಅಂದರು. ಪ್ರಶ್ನೆ ಬಹಳ ಸಿಂಪಲ್ಲು, ಯಾವುದಕ್ಕೆ ಉಗುರಲ್ಲಿ ನಡೀತಾ ಇತ್ತೋ ಇವಾಗ ಕೊಡ್ಲಿ ತಗೋಬೇಕಾಗಿದೆ.
ಸರ್, ಇಷ್ಟು ಡಾಕ್ಟರ್ ರುದ್ರೇಶ್ ಸರ್ ಹೋಮಿಯೋಪತಿ ಬಗ್ಗೆ, ಅವರ ಲೈಫ್ ಸ್ಟೈಲ್ ಬಗ್ಗೆ ಹಲವಾರು ಎಕ್ಸಾಂಪಲ್ಸ್ಗಳನ್ನು ಕೊಡ್ತಾ ಇದ್ದಾರೆ. ತಮ್ಮ ಆಯುರ್ವೇದದ ಪ್ರಕಾರ, ತಮ್ಮ ಒಂದು ಅನಿಸಿಕೆ ಪ್ರಕಾರ ಈಗಿನ ಲೈಫ್ ಸ್ಟೈಲ್, ಆಧುನಿಕ ಜೀವನ ಶೈಲಿ ಜೊತೆಗೆ ಬದಲಾಗ್ತಾ ಇರುವಂತಹ ಜೀವನ ಶೈಲಿ ತಮ್ಮ ಪ್ರಕಾರ ಮತ್ತು ಆಯುರ್ವೇದದ ಪ್ರಕಾರ ಯಾವ ರೀತಿ ನೀವು ಇದನ್ನ ವಿಶ್ಲೇಷಣೆಯನ್ನ ಹೇಳ್ಬೋದು ಅಂತ?
ಸರ್, ಆ್ಯಕ್ಚುಲಿ ಸರ್ ಹೇಳ್ದಂಗೆ ಎಲ್ಲದೂ ಎಕ್ಸಿಸ್ಟೆನ್ಸ್ ಇದ್ದೇ ಇರುತ್ತೆ. ಸೊ ಇದು ನಾವು ayurveda ಶುರುವಾಗಿರೋದೇ 5000 ವರ್ಷದಿಂದ.
ಹ್ಮ್ ಹ್ಮ್
ಸೊ ಅವಾಗೂ ಡಿಸೀಸ್ ಇತ್ತು, ಇವಾಗೂ ಡಿಸೀಸ್ ಇತ್ತು. ಬಟ್ ಆ ಡಿಸೀಸ್ ಎಕ್ಸ್ಪ್ರೆಸಿವ್ ವೇ ಅಥವಾ ಅದನ್ನು ದೇಹ ತಗೊಳ್ಳೋಂಥ ರೀತಿ ಅಂದರೆ ಇವಾಗ ನಾವು ಹೇಳ್ಬೋದು ಎಲ್ಲದಲ್ಲೂ ಡಿಸೀಸ್ ಇರಲ್ವಾ, ಬ್ಯಾಕ್ಟೀರಿಯಾ ಅವೆಲ್ಲದೂ ಮೊದಲಿಂದ ಸೃಷ್ಟಿ ಯಾವಾಗ ಉತ್ಪತ್ತಿ ಆಗಿತ್ತು ಅವಾಗಿಂದನೇ ಇದೆ.
ಹ್ಮ್ ಓಕೆ.
ಅದರಲ್ಲಿ ಆವಾಗ ಕಾಲಾಂತರದಲ್ಲಿ ನಾವು ಹೇಗೆ ಬದಲಾವಣೆ ಆಗಿದೆ ಅದರಲ್ಲೂ ಬದಲಾವಣೆ ಆಗ್ತಾ ಹೋಗುತ್ತೆ.
ಹ್ಮ್
ಬಟ್ ಇವೆಲ್ಲದೂ ಪ್ರಕೃತಿ ಜೊತೆ ಇದ್ದೇ ಇದೆ. ಸೊ ಇದನ್ನ ನಾನು ಅಥವಾ ನನಗೆ ಅದೇನಾದರೂ ಎಫೆಕ್ಟ್ ಮಾಡ್ತಾ ಇದೆ.
ಓಕೆ.
ಇವಾಗ ನೀವು ಹೇಳಿರ್ಬೋದು, ಲಾಸ್ಟ್ ಒಂದು 2-3 ಇಯರ್ಸಿಂದ ಕೋವಿಡ್ ಒಂದು ಪ್ಯಾಂಡಮಿಕ್ ನೋಡಿದ್ವಿ.
ಹ್ಮ್ ಹೌದು.
ಸೊ ಎವ್ರಿ ಸೀಸನಲ್ಲಿ ಚೇಂಜಸ್ ಆಗ್ತಾ ಇರಬೇಕಾದ್ರೆ ಒಂದೊಂದು ಡಿಸೀಸ್. ಇವಾಗ ಇವತ್ತು 2-3 ದಿನದಿಂದ ನ್ಯೂಸಲ್ಲೆಲ್ಲ ಬರೀ ಡೆಂಗ್ಯೂ ಇದೆ.
ಹ್ಮ್
ನೈಸರ್ಗಿಕವಾಗಿ ಅಲ್ಲದ ಜೀವನಗಳು ಅಂತ ನೀವೇನು ಆಧುನಿಕ ಅಂತ ನಾವೇನು ಹೇಳ್ತೀವಿ, ಅದು ಆಧುನಿಕ ಅನ್ನೋಕ್ಕಿಂತ ಅನ್ಹೆಲ್ದಿ ಲೈಫ್ ಸ್ಟೈಲ್ ಅಂತ ಹೇಳಿದ್ರೆ ಒಳ್ಳೇದು ಅಂತ ಹೇಳ್ಬೋದು.
ಹ್ಮ್ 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 ಹ್ಮ್
ಸೊ ಅದನ್ನು ನಾವು ರೂಢಿ ಮಾಡ್ಕೊಂಡಾಗ ಇವಾಗ ನಾವು ಹೇಳ್ಬೋದು, ಹಿಂದೆ ನಾವೊಂದು 100 ವರ್ಷದ ಹಿಂದೆ ಹೋದಾಗ ನಮ್ಮ ಹಿರಿಯರು ಇದ್ದಂಥ ಹೆಲ್ತು, ಇವಾಗ ನಮ್ಮ ತಂದೆನ ನಾವು ತಗೊಂಡ್ರೆ ನಮ್ಮ ತಂದೆಗಿರೋಂಥ ಸ್ಟೆಮಿನಾ ಅಥವಾ ಹೆಲ್ತ್ ಅನ್ನೋದು ನನಗಿಲ್ಲ, ನನಗಿರೋಂಥ ಸ್ಟೆಮಿನಾ ನನ್ನ ಮಕ್ಕಳಿಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಯಾಕೆಂದರೆ ಆ ಜನ್ರೇಷನಲ್ಲಿ ಅದು ಕಡಿಮೆ ಆಗ್ತಾ ಹೋಗ್ತಾ ಇದೆ. ಅದಕ್ಕೆ ಹಲವಾರು ಕಾರಣಗಳಂದರೆ ಒಂದು, ನಾವು ತಗೊಳ್ಳೋಂಥ ಆಹಾರದಲ್ಲಿ ವ್ಯತ್ಯಾಸ ಮಾಡ್ಕೊಂಡಿರೋದು.
ಎರಡನೇದ್ದು ಪ್ರಾಕೃತಿಕವಾಗಿ ಚೇಂಜ್ ಮಾಡ್ಕೊಂಡಿರೋದು. ಇವಾಗ ಕಾಡುಗಳಿದ್ದು ಅದರಲ್ಲಿರುವಂಥ ನೈಸರ್ಗಿಕವಾದಂಥ ಸಂಪತ್ತು, ಸೊ ಅವೆಲ್ಲದನ್ನು ನಾವು ಹಾಳು ಮಾಡಿಕೊಂಡು ಒಂದು ಬೇರೆ ಥರ ಅನ್ಹೆಲ್ದಿ ಲೈಫ್ ಸ್ಟೈಲಲ್ಲಿ ನಾವು ಎಕ್ಸ್ಪೋಸ್ ಮಾಡಿಕೊಂಡಾಗ ದೇಹದಲ್ಲಿ ಒಂದು ರೋಗ ನಿರೋಧಕ ಶಕ್ತಿ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಆ ರೋಗ ನಿರೋಧಕ ಶಕ್ತಿ ತನ್ನ ಸ್ಥಾನ ಕಡಿಮೆ ಆಗುತ್ತೆ. ayurveda ಅನ್ನೋದು ಒಂದು ಅಡ್ವೈಸಿಂಗ್ ಥಿಂಗ್ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಮೊದಲಾದರೆ ನಮ್ಮ ಮನೇಲೇ ayurveda ಇರ್ತಿತ್ತು, ಎಲ್ಲರೂ ಸೀಸನಲ್ ವೈಸ್ ಫುಡ್ ತಿಂತಿದ್ವಿ, ಸೀಸನಲ್ ಹಬ್ಬಗಳನ್ನು ಆಚರಣೆ ಮಾಡ್ತಿದ್ವಿ. ಇವಾಗ ನಾವು ದೀಪಾವಳಿ ನೋಡಬೇಕಾದ್ರೆ ಎಲ್ಲರೂ ಮನೇಲಿ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡ್ತಿದ್ವಿ, ಯುಗಾದಿ ಬಂದರೆ ಬೇವು ಬೆಲ್ಲ ತಿಂತೀವಿ.
ಹ್ಮ್
ಸೊ ಈ ಥರ ಸೀಸನಲ್ ಆಗಿ ಆ ಟೈಮಲ್ಲಿ ಆಗೋಂಥ ಚೇಂಜಸ್ಗಳು, ಬಾಡಿಗೆ ಇಮ್ಯುನಿಟಿಗೆ ಬರೋಂಥ ಕಲ್ಚರ್ಗಳು ನಮ್ಮಲ್ಲಿದ್ವು. ಅದನ್ನು ನಾವು ಬಿಟ್ಟು ಈ ಏನು ಗ್ಲೋಬಲೈಸೇಷನ್ಸ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಇವಾಗ ಬ್ಯಾಂಗ್ಳೂರಲ್ಲಿ ಆಲ್ಮೋಸ್ಟು ಹಬ್ಬ ಆಚರಣೆಗಳು ಏನಂದರೆ ಚೆನ್ನಾಗಿ ಇವತ್ತು ಸ್ನಾನ ಮಾಡು, ಒಂದು ದೇವಸ್ಥಾನಕ್ಕೆ ಹೋಗು, ಹೊರಗಡೆ ಊಟ ಮಾಡ್ಕೊಂಡು ಬಾ, ಸೊ ಅಷ್ಟೇ ಆಗಿದೆ.
ಅಷ್ಟೇ. ಹ್ಮ್
ಅಂದರೆ ಆ ಟ್ರೆಡಿಷ್ನಲ್ ಫುಡ್ಡು, ಮನೇಲಿ ಮಾಡುವಂಥ ಫುಡ್ಗಳು, ಆ ಹಬ್ಬಕ್ಕೆ ಆಗಿರೋಂಥ ಒಂದು ಕೆಲವೊಂದು ಫುಡ್ಗಳನ್ನು ಮಾಡ್ತಿದ್ದು. ಸೊ ಅದನ್ನೆಲ್ಲ ಬಿಟ್ಟಿದ್ದೀವಿ. ಹಾಗೆ ದಿನನಿತ್ಯ ಮಾಡುವಂಥ ಎಷ್ಟೋ ಕೆಲಸಗಳನ್ನು ಆಯುರ್ವೇದದಲ್ಲಿ ಹೇಳಿದ್ದಾರೆ. ಅಂದರೆ ಬೆಳಗ್ಗೆ ಎದ್ದಾಗಿಂದ ರಾತ್ರಿ ಮಲಗೋ ತನಕ ಒಂದು ಪ್ಯಾಟರ್ನಲ್ಲಿ ದಿನಚರ್ಯ ಅಂತ ಹೇಳ್ತೀವಿ. ಆ ದಿನಚರ್ಯ ಅಥವಾ ಋತುಚರ್ಯ ಅಂತ ಹೇಳ್ತೀವಿ.
ಹ್ಮ್
ಅದನ್ನು ನಾವು ಫಾಲೋ ಮಾಡಿದಾಗ ಸೊ ಅದು ನಮ್ಮ ಆರೋಗ್ಯಕ್ಕೆ ಅಥವಾ ಪ್ರಕೃತಿ ತಕ್ಕಂಗೆ ನಾವು ಹೊಂಟ್ತೀವಿ. ಈಗ ನಾನು ಹೇಳಬೇಕು ಅಂತಂದರೆ, ಇವಾಗ ಬೇಸಿಗೆ ಕಾಲದಲ್ಲಿ ಹೋಗ್ಬಿಟ್ಟು ನಾನು ಸ್ವೆಟರ್ ಹಾಕೊಂಡು ಅಡ್ಡಾಡ್ತೀನಿ ಹೊರಗಡೆ, ಅಥವಾ ಜಾಕೆಟ್ ಹಾಕೊಂಡು ಅಡ್ಡಾಡ್ತೀನಿ ಅಂದರೆ ಆಗಲ್ಲ, ದೇಹ ತಡ್ಕೊಳ್ಳಲ್ಲ.
ಹ್ಮ್ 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 ಓಕೆ. ಹ್ಮ್
ಸೊ ಚಳಿಗಾಲದಲ್ಲಿ ಹೋಗಿ ನಾನೆಲ್ಲ ಶರ್ಟು ಸ್ಲೀವ್ಲೆಸ್ ಹಾಕೊಂಡು ಅಡ್ಡಾಡ್ತೀನಿ ಅಂದರೆ ಆಗಲ್ಲ.
ಹ್ಮ್
ಸೊ ಪ್ರಕೃತಿ ತಕ್ಕಂಗೆ ನನ್ನ ಲೈಫ್ ಸ್ಟೈಲ್ಗಳನ್ನು ಇಟ್ಕೊಂಡಾಗ ಡೆಫಿನೆಟ್ ಆಗಿ ಆರೋಗ್ಯನೂ ಚೆನ್ನಾಗಾಗುತ್ತೆ, ಇಮ್ಯುನಿಟಿನೂ ಚೆನ್ನಾಗಾಗುತ್ತೆ, ಯಾವುದೇ ವೈರಸ್ಗಳು ಬರಲಿ.
ಓಕೆ.
ಯಾಕಂದರೆ ಇದು cycle sir, every 100 years 50 years ಒಂದೊಂದು ಹೊಸ ಥರ ಬಂದೇ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಎಲ್ಲದನ್ನೂ ನಾನು ತಡ್ಕೊಳ್ಳೋಕ್ಕೆ ನನ್ನ ದೇಹನ ಸುಸ್ಥಿತಿಯಲ್ಲಿಟ್ಟರೆ ಒಂದಲ್ಲ ಸಾವಿರ, ಸರ್ ಹೇಳ್ದಂಗೆ ಸಾವಿರಗಳು ಬಂದ್ರೂ ನಾವು ಅದನ್ನು ತಡ್ಕೋಬೋದು. ಮನಸ್ಸನ್ನು ಅಥವಾ ದೇಹನೂ ನಾವು ಕರೆಕ್ಟಾಗಿ ಇಟ್ಕೊಂಡಾಗ ಡೆಫಿನೆಟ್ ಆಗಿ ಆರೋಗ್ಯ ಅನ್ನೋದು ಇದ್ದೇ ಇರುತ್ತೆ ಅಂತ ಹೇಳ್ಬೋದು.
ಓಕೆ ಓಕೆ, ಮಾತಾಡೋಣ. ಹಾಗೆ ಒಂದು ಕಾಲ್ ಇದೆ, ತಗೊಳ್ಳೋಣ. ನಮಸ್ಕಾರ.
ನಮಸ್ತೆ ಸರ್, ಡಾಕ್ಟರ್ BT Rudresh ಒಂದು ಪ್ರಶ್ನೆ ಇತ್ತು.
ನಮಸ್ತೆ ಸರ್. ಕೇಳಿ ಸರ್, ತಮ್ಮ ಪ್ರಶ್ನೆ ಕೇಳಿ ಸರ್.
ನಮಸ್ಕಾರ ಸರ್.
ತಮ್ಮ ಹೆಸರು ಸರ್, ಯಾವೂರಿಂದ?
ವಿಶ್ವನಾಥ್ ಅಂತ, ಚಿಕ್ಕಮಗಳೂರಿಂದ.
ಚಿಕ್ಕಮಗಳೂರಿಂದ ಸರ್ ಊರೇ?
ಹೌದು.
ಹೇಳಿ.
ಹಾಂ
ನಮಸ್ತೆ ಡಾಕ್ಟರ್ BT Rudresh ಅವ್ರಿಗೆ.
ನಮಸ್ಕಾರ, ಹೇಳಿ.
ಸರ್, ವ್ಯಾಕ್ಸಿನೇಷನ್ ಬಗ್ಗೆ ಒಂದು ನೀವು ಹೇಳಿದಾಗ ನಂಗೆ ಒಂದು ಪ್ರಶ್ನೆ ಇದೆ.
ಹ್ಮ್
ನನ್ಗೆ ಆಕ್ಚುಲಿ ವ್ಯಾಕ್ಸಿನೇಷನ್ ತಗೊಂಡ್ಮೇಲೆ ನಾನು ಅಬ್ಸರ್ವ್ ಮಾಡ್ದಂಗೆ 2 ವ್ಯಾಕ್ಸಿನೇಷನ್ ಆಗಿತ್ತು, ಮರುವು ಹೆಚ್ಚಾಗಿದೆ.
ಹ್ಮ್ ಹ್ಮ್
ಮರುವು ಹೆಚ್ಚಾಗಿದೆ ಅಂತ ಹೇಳಿದ್ರೆ ಏನೋ ಅದು ಹೊಟ್ಟೆಲಿರುತ್ತೆ, ತಕ್ಷಣನೇ ಬಾಯಿಗೆ ಬರೋದಿಲ್ಲ.
ಹ್ಮ್
ಅದು ನಂದು ವಯಸ್ಸಿನ ಸಮಸ್ಯೆ ಏನೋ ಅನ್ಕೊಂಡು ನಾನು 2-3 ಫ್ರೆಂಡ್ ಹತ್ರ ಹೇಳ್ಕೊಂಡೆ. ನಂಗೆ 50 ವರ್ಷ.
ಹ್ಮ್
2-3 ಫ್ರೆಂಡ್ಸ್ ಜೊತೆ ಹೇಳ್ಕೊಂಡಾಗ ಅವರು ಅದೇ ಸೇಮ್ ಹೇಳಿದ್ರು.
ಹ್ಮ್
ನನ್ನ ಮತ್ತೊಬ್ಬ ಫ್ರೆಂಡು, ನಾನು ಎಲ್ಲೋ ಓದಿದ್ದೀನಿ ವಿಶ್ವ, ಅದು ವ್ಯಾಕ್ಸಿನೇಷನ್ ಇಂದ ಪ್ರಾಬ್ಲಮ್ ಅಂತ ಹೇಳಿ.
ಹ್ಮ್.
ಇದಕ್ಕೆ ಹೋಮಿಯೋಪತಿಯಲ್ಲಿ ಸೂಕ್ತ ಚಿಕಿತ್ಸೆ ಇದೆಯಾ? ಅದರಿಂದ ಆಚೆ ಬರ್ಬಹುದಾ?
ನಿಮ್ಮದು ಪ್ರಸ್ತುತ ಆಗಿತ್ತು ಅಂತ ಅಂದ್ಕೊಳ್ತೀನಿ ನಿಮ್ಮ ಪ್ರಶ್ನೆ. ಎಲ್ಲ ಕಷ್ಟಕ್ಕೂ ಶನೇಶ್ವರನೇ ಕಾರಣ ಅಂಥೇಳಿ ಒಂದು ಗಾದೆ. ಎಲ್ಲ ತೊಂದರೆಗಳಿಗೂ ಇನ್ನೇನು ನಮಗೆ ಕಾಣಿಸ್ತಾ ಇಲ್ಲ, ಸದ್ಯಕ್ಕೆ ವ್ಯಾಕ್ಸಿನೇಷನ್ ಸಿಗ್ತಾ ಇದೆ, ಅದ್ರ ಮೇಲೆ ಹಾಕ್ಬಿಟ್ಟು ನಾವು ಆರಾಮಾಗಿ ಕೂತ್ಕೊಂಡ್ಬಿಡೋದು, ಅದು ಒತ್ತಟ್ಟಿಗಾಯಿತು. ಆದರೆ ನಿಮ್ಮದು ಪ್ರಶ್ನೆ ನಿಜಕ್ಕೂ ಸಮಂಜಸ. ನಾನು ಇದೇ ಆಯುಷ್ ಟಿವಿಲಿ ಇದೇ ನಾಗೇಶ್ ದೇಸಾಯಿ ಜೊತೆ ಕೂತ್ಕೊಂಡು ಕೋವಿಡ್ ಟೈಮಲ್ಲಿ 2 ವರ್ಷ ಲೈವ್ ಮಾಡಿದ್ದೀವಿ. ಅದರಲ್ಲಿ ಹೇಗೆ ಹೋಮಿಯೋಪತಿ ವ್ಯಾಕ್ಸಿನೇಷನನ್ನು ಖಂಡಿತವಾಗಿ ರೀಪ್ಲೇಸ್ ಮಾಡಬಹುದು ಅಂತ ಹೇಳಿದ್ದೀನಿ. ಹಾಗೆಯೇ ಈ ಯಾವುದೇ ಔಷಧೀಯ ಪದ್ಧತಿ ಆ ನೆಲದ ಅಗತ್ಯ ಮತ್ತು ಅನಿವಾರ್ಯಕ್ಕೆ ಹೊಂದ್ಕೋಬೇಕು ಅಂತ ಹೇಳಿದ್ದೀನಿ. ಹೋಮಿಯೋಪತಿ ಈ ನೆಲದ ಅಗತ್ಯ ಮತ್ತು ಅನಿವಾರ್ಯಕ್ಕೆ ಹೊಂದ್ಕೊಳ್ತಾ ಇತ್ತು. Covid was almost a self limiting disease ಅಂತ ಅವರೇ ಹೇಳ್ತಾರೆ. ಸೆಲ್ಫ್ ಲಿಮಿಟಿಂಗ್ ಡಿಸೀಸಿಗೆ ನೀವ್ಯಾಕ್ರಿ ಅಷ್ಟೊಂದು ವ್ಯಾಕ್ಸಿನೇಷನ್ನು, ಅಷ್ಟೊಂದು ICUಗಳು, ಅಲ್ಲೋಗಂಗಿಲ್ಲ, ಇಲ್ಲಿ ಬರೋಂಗಿಲ್ಲ, ಮೂಗು ಮುಚ್ಕೋ, ಕೆಳಗೆ ಏನೇನು ಮುಚ್ಕೋ, ಎಲ್ಲ ಮುಚ್ಕೋ, ಹೋಗ್ಬೇಡ, ಮಾತಾಡ್ಸ್ಬೇಡ, ಸ್ಕೂಲ್ಗೆ ಹೋಗಂಗಿಲ್ಲ, ಅದೆಂಥದ್ದು ಅಲ್ಲಿ ಮಾಲ್ಗೆ ಹೋಗಂಗಿಲ್ಲ, ನಾನು ಫ್ಲೈಟ್ಗೆ ಹೋಗ್ಬೇಕಾಗ್ತಾ ಇತ್ತು ನನ್ನ ಕೌನ್ಸಿಲ್ ಮೀಟಿಂಗ್ಗಳಿಗೆ, ನಾನು ಏರ್ಪೋರ್ಟ್ಗೆ ಹೋಗ್ಬೇಕು ಅಂದರೆ ನನಗೂ ಅದ್ರ ಸರ್ಟಿಫಿಕೇಟ್ ತೋರಿಸು, ಇಷ್ಟೆಲ್ಲ ಫೋರ್ಸ್ ಮಾಡಿದ್ವಲ್ವಾ. ನಿಮಗೆ ಗೊತ್ತಿರಲಿ, ವ್ಯಾಕ್ಸಿನೇಷನ್ನು ಹೋಮಿಯೋಪತಿಯ ಕರಡು ತತ್ವ. ವ್ಯಾಕ್ಸಿನೇಷನ್ ಅನ್ನು ಯಾವುದರಿಂದ ಮಾಡ್ತಾರೆ? ಉದಾಹರಣೆಗೆ ಹಾವಿನ ವಿಷ ಇದೆಯಲ್ಲ, ಅದು ಜೋರಾಗಿ ಕಚ್ಚಿದ್ರೆ ಒಬ್ಬ ಮನುಷ್ಯನನ್ನ ಸಾಯಿಸುತ್ತೆ. ಅಂದ್ರೆ ಲಾರ್ಜ್ ಕ್ವಾಂಟಿಟೀಸಲ್ಲಿ ಹಾವಿನ ವಿಷ ಮನುಷ್ಯನನ್ನ ಕೊಲ್ತದೆ, ಮಧ್ಯಮದಲ್ಲಿ ಮನುಷ್ಯನನ್ನ ಪ್ಯಾರಲೈಸ್ ಮಾಡುತ್ತೆ. ಹಾವಿನ ವಿಷ ಹಾವು ಕಡ್ತಿದೆ ಅಂದ್ರೆ ಊರ್ ಕಡೆ ಏನು ಔಷಧಿ ಕೊಡ್ತಾರೆ? ಫಸ್ಟು ಹಾವಿನ ವಿಷದಿಂದನೇ ಮಾಡಿದ ಆಂಟಿವೆನಮ್ ಕೊಡ್ತಾರೆ. ಅಲ್ಲಿಗೇನು ತತ್ವ? That which can cause can cure ಅನ್ನೋದು ಹೋಮಿಯೋಪತಿ ತತ್ವ.
ಡಾಕ್ಟರ್ ಸಂದೀಪ್, ತಾವು ಈಗ ಆಯುರ್ವೇದದಲ್ಲಿ ಸಾಕಷ್ಟು ಸುದೀರ್ಘವಾಗಿರುವಂಥ ಒಂದು ಎಕ್ಸ್ಪೀರಿಯನ್ಸ್ ಇದೆ. ಅಂದರೆ ಋತುಮಾನಗಳು ಹಾಗೂ ಋತುಚಕ್ರಗಳು ಬದಲಾಗ್ತಿರೋ ಹಾಗೆ ಈಗಿನ ಮಳೆಗಾಲ ಕೂಡ ಹಲವಾರು ಕಾಯಿಲೆಗಳು ನಮ್ಮ ಜೊತೆಗೇನೆ ಬಂದಿದೆ. ವಿಶೇಷವಾಗಿ ಡೆಂಗಿ ಆಗಿರ್ಬೋದು ಅಥವಾ ಇನ್ನಿತರ ಕಾಯಿಲೆಗಳು ನಮ್ಮ ಸುತ್ತಮುತ್ತಲು ಕಂಟಿನ್ಯೂಸ್ ಆಗಿದೆ. ಅಂದರೆ ಈ ಒಂದು ಸಂದರ್ಭದಲ್ಲಿ ನಮ್ಮ ಆರೋಗ್ಯವನ್ನು ಹೇಗೆ ಕಾಪಾಡ್ಕೋಬೇಕು, ಆಮೇಲೆ ಒಂದು ವೇಳೆ ಅನಾರೋಗ್ಯ ಸಮಸ್ಯೆ ಬಂದರೂ ಸಹಿತ ಹೇಗೆ ನಾವು ಅದನ್ನು ಔಷಧಿ ಮೂಲಕ ಅದನ್ನು ಸರಿಪಡಿಸ್ಕೋಬೋದು ಅಂತ ಹೇಳ್ತಾರೆ?
ನೀವು ಹೇಳ್ದಂಗೆ ಈ ಋತು ಚೇಂಜಸ್ ಅಂತ ಹೇಳ್ತೀವಿ.
ಹ್ಮ್
ಈ ಋತು ಚೇಂಜಸ್ ಅಂದರೆ ಎವ್ರಿ ನಾವು ನಮ್ಮ ಇದ್ರ ಹಿಂದೂ ಇದ್ರ ಪ್ರಕಾರ ನೋಡಿದಾಗ ಅಥವಾ ayurveda ಪ್ರಕಾರದಲ್ಲಿ ಸೀಸನಲಲ್ಲಿ 6 ಋತುಗಳನ್ನು ನಾವು ನೋಡ್ತೀವಿ.
ಹ್ಮ್
ಎರಡೆರಡು ತಿಂಗಳಿಗೆ ಒಂದೊಂದು ಆ ಕ್ಲೈಮೇಟಲ್ಲಿ ಚೇಂಜಸ್ ಆಗುವಂಥ ಇದ್ರ ಮೇಲೆ ನಾವು ನೋಡ್ತಾ ಇದ್ದೀವಿ.
ಹ್ಮ್
ಇವಾಗ ನೀವು ಮಳೆಗಾಲ ಅಂತ ಏನು ಹೇಳ್ತೀವಿ, ಅದು ವರ್ಷ ಋತು ಅಂತ.
ಓಕೆ.
ವರ್ಷ ಋತು ಅಂದರೆ ಮಳೆ ಬರುವಂಥ ಟೈಮು. ಇದರಲ್ಲಿ ಏನಾಗಿರುತ್ತೆ ಅಂದರೆ ಇವಾಗ ಒಂದು ಶಿಫ್ಟಿಂಗ್ ಆಗುತ್ತೆ.
ಹ್ಮ್
ಈ ಕ್ಲೈಮೇಟಲ್ಲಿ ಶಿಫ್ಟಿಂಗ್ ಏನಂದರೆ ಇಷ್ಟು ದಿನ ನಾವು ಉತ್ತರಾಯಣದಲ್ಲಿ ಇರ್ತೀವಿ, ಈ ವರ್ಷ ಋತು ಮಿಡ್ಲಿಂದ ದಕ್ಷಿಣಾಯಣಕ್ಕೆ ಬರ್ತೀವಿ.
ಹ್ಮ್
ಅಂದರೆ ಕ್ಲೈಮೆಟಿಕ್ ಚೇಂಜಸ್ ಆಗುತ್ತೆ. ಇವಾಗ ಸಂದು ಇದು ಬೆಳಕು, ಇದು ಬಿಸಿಲು ಅದೆಲ್ಲ ಕಡಿಮೆ ಆಗುತ್ತೆ, ಆ ಕ್ಲೌಡ್ಗಳು ಜಾಸ್ತಿ ಆಗುತ್ತೆ, temperature will go down.
ಓಕೆ. ಹ್ಮ್
So ಈ ಥರ ಚೇಂಜಸ್ ಆಗುತ್ತೆ.
ಹ್ಮ್
ಆ್ಯಂಡ್ ಭೂಮಿಯಲ್ಲಿ ಆಗುವಂಥ ಬೆಳೆಗಳು ಚೇಂಜಸ್ ಆಗುತ್ತೆ.
ಹ್ಮ್
ಟೋಟಲಿ ಒಂದು ಅಟ್ಮಾಸ್ಫಿಯರಿಕಲ್ ಚೇಂಜಸ್ ಅಂತ ಏನು ಹೇಳ್ತೀವಿ ಈ ಒಂದು ಋತುಸಂಧಿಯಲ್ಲಿ ಆಗುತ್ತೆ.
ಓಕೆ.
ಸೊ ಅಂದರೆ ಟೋಟಲ್ ಚೇಂಜಸ್ ನಾನು ಆವಾಗಲೇ ಹೇಳ್ದಂಗೆ ಈ ಬೇಸಿಗೆ ಕಾಲದಲ್ಲಿ ಹೆಂಗಿರಬೇಕು ಹಾಗೆ ಇರಬೇಕು, ಮಳೆಗಾಲದಲ್ಲಿ ಹಾಗೆ ಇರಬೇಕು.
ಹ್ಮ್
ಈ ಕ್ಲೈಮೇಟಲ್ಲಿ ಚೇಂಜಸ್ ಆದಾಗ ಕೆಲವೊಂದು ಹೊರಗಡೆನೂ ಈ ಬ್ಯಾಕ್ಟೀರಿಯಾಗಳಾಯಿತು, ವೈರಸ್ಗಳಾಯಿತು, ಇದ್ರದ್ದು ಮ್ಯೂಟೇಷನ್ಸು ಅಥವಾ ಇದ್ರದ್ದು ಸಂತತಿಗಳು ಈ ಟೈಮಲ್ಲಿ ಜಾಸ್ತಿ ಆಗುತ್ತೆ.
ಹ್ಮ್ ಓಕೆ.
ಯಾಕಂದರೆ ಕ್ಲೈಮೆಟಿಕ್ ಚೇಂಜಸ್ಸಿಗೆ ಅದಕ್ಕೆ ಪೂರಕವಾದಂಥ ಕ್ಲೈಮೇಟ್ ಬರೋಕ್ಕೆ ಶುರು ಆಗುತ್ತೆ, ಹಾಗಾಗಿ ಅದು ಜಾಸ್ತಿ ಆಗುತ್ತೆ. ಯಾವುದೇ ಒಂದು ಚೇಂಜಸ್ ಆಗಬೇಕು ಅಂತಂದರೂ ಇವಾಗ ನಾವು ayurveda ಪ್ರಕಾರ ಏನು ಹೇಳ್ತೀವಿ ಅಂದರೆ, ಯಾವುದೇ ಬ್ಯಾಕ್ಟೀರಿಯಾ ಹೊರಗಡೆ ಇರಲಿ, ನಿನ್ನ ದೇಹದಲ್ಲಿರುವಂಥ ಇಮ್ಯುನಿಟಿ ಪವರ್ ಚೆನ್ನಾಗಿತ್ತು ಅಥವಾ ನಿನ್ನ ಆರೋಗ್ಯ ಚೆನ್ನಾಗಿ ಇಟ್ಕೊಂಡಿದ್ರಿ ಅಂದರೆ ಅದು ನಿನ್ನ ಪಕ್ಕ ಬಂದರೂ ಏನೂ ಆಗಲ್ಲ.
ಹ್ಮ್ ಹ್ಮ್
ಯಾಕಂದರೆ ನಾವು ಉಸಿರು ತಗೋತೀವಲ್ಲ, ಒಂದು ಉಸಿರಲ್ಲಿ ಲಕ್ಷಾಂತರ ಬ್ಯಾಕ್ಟೀರಿಯಾ ವೈರಸ್ಗಳು ಒಳಗಡೆ ಹೋಗುತ್ತೆ.
ಓಕೆ.
ಅದನ್ನೆಲ್ಲದನ್ನು ಹೊಡೆದು ಹಾಕುವಂಥ ಒಂದು ಸಿಸ್ಟಮ್ ನಮ್ಮ ದೇಹದಲ್ಲಿ ರೆಡಿ ಇದೆ.
ಹ್ಮ್
ಆ ಸಿಸ್ಟಮನ್ನು ನಾವು ಅಕ್ಯುರೇಟ್ ಆಗಿ ಇಟ್ಕೊಂಡ್ರೆ, ಸೊ ಎಷ್ಟೇ ಬ್ಯಾಕ್ಟೀರಿಯಾ ಒಳಗಡೆ ಹೋದರೆ ಅಥವಾ ಈ ಡೆಂಗ್ಯೂದಿಂದ ಸೊಳ್ಳೆ ಕಚ್ಚಿದ್ರೆ ಆ ಒಂದನ್ನು ಹೊಡೆದು ಹಾಕುವಂಥ ಸಿಸ್ಟಮ್ ನನ್ನ ದೇಹದಲ್ಲಿದೆ. ಅದಕ್ಕೆ ಆದಂಥ ಸ್ಪೆಷಲೈಸ್ಡು ಸೆಲ್ಸ್ಗಳು ರೆಡಿ ಆಗುತ್ತೆ. ಅದಕ್ಕೆ ನಾವು ಜೀವರಕ್ಷಕ ಕೋಶಗಳು ಅಂತ ಹೇಳ್ತೀವಿ. ಸೊ ಅದೆಲ್ಲದನ್ನು ಮಾಡಬೇಕು ಅಂದರೆ ಅದಕ್ಕೆ ಒಂದು ನಾವು ಕರೆಕ್ಟ್ ಕೊಡಬೇಕಲ್ಲ.
ಹ್ಮ್
ಇವಾಗ ನಾನು ಆಹಾರ ತಗೋಬೇಕು, ಇವಾಗ ನಾನು ಹೇಳಿದೆ ಕ್ಲೈಮೇಟ್ ಚೇಂಜ್ ಆದಾಗ ನಾನು ಆಹಾರ ಕೊಡಬೇಕು ಅಂತ. ಸೊ ಆ ಒಂದು ಆಹಾರನ ನಾನು ಹೇಗೆ ಈಗ ಮಳೆಗಾಲದಲ್ಲಿ ಯಾವ ಆಹಾರ ತಗೋಬೇಕು ಅಥವಾ ಇಮ್ಯುನಿಟಿನ ಜಾಸ್ತಿ ಆಗೋದಕ್ಕೆ ಏನು ಮಾಡಬೇಕು, ಈ ಥರ ಬ್ಯಾಕ್ಟೀರಿಯಾ ಆ್ಯಂಡ್ ವೈರಸ್ಗಳು ಬಂದಾಗ ಏನಾಗಬೇಕು, ಸೊ ನಾವು ಆಹಾರದಲ್ಲಿ ಇಮ್ಯುನಿಟಿಗೆ ಜಾಸ್ತಿ ಆಗುವಂಥದ್ದು ಅಂದರೆ ಈ ಜೀವರಕ್ಷಕ ಕೋಶ ಅಂದರೆ ಈ ಮಳೆಗಾಲದಲ್ಲಿ ನಮ್ಮ ಬಾಡಿಗೆ ಸ್ವಲ್ಪ ಇದು ತಂಪು ಜಾಸ್ತಿ ಆಗ್ತಾ ಇರುತ್ತೆ, ಅದನ್ನು ಆಪ್ಟಿಮಲ್ ಟೆಂಪ್ರೇಚರ್ ಮೇಂಟೈನ್ ಮಾಡ್ಕೋಬೇಕು, ಆದಷ್ಟು ಬೆಚ್ಚಗಿರಬೇಕು.
ಹ್ಮ್
ಸೊ ಫುಡ್ಡಲ್ಲಿ ಈಗ ಹೊರಗಡೆ ಸಿಗುವಂಥ ಫುಡ್ಗಳಲ್ಲಿ ಆಲ್ಮೋಸ್ಟ್ ಬ್ಯಾಕ್ಟೀರಿಯಲ್ ಆ್ಯಕ್ಟಿವಿಟಿ ಜಾಸ್ತಿ ಇರುತ್ತೆ, ಯಾಕಂದರೆ ಮಳೆ ಇರುತ್ತೆ.
ಹ್ಮ್ ಹ್ಮ್
ನಾವು ಈಗ ತರಕಾರಿ ನೋಡಿದ್ರೆ ಆಲ್ಮೋಸ್ಟ್ ಎಲ್ಲ ತರಕಾರಿಗಳಲ್ಲೂ ಈ ಬ್ಯಾಕ್ಟೀರಿಯಾಗಳು ಅವೆಲ್ಲದು ಜಾಸ್ತಿ ಇರುತ್ತೆ. ಅಂದರೆ the chances of attacking ಅದರಲ್ಲಿ ಪ್ರಿವೆಂಟ್ ಮಾಡ್ಕೊಳ್ಳೋದಕ್ಕೆ ಆದಷ್ಟು ಅವನ್ನ ಬಿಸಿ ನೀರಲ್ಲಿ ತೊಳೆದು ಅಥವಾ ನಾವು ಕೆಲವೊಂದು ಬಳಸಬೇಕಾದ್ರೆ ಅದನ್ನು ಮಾಡ್ಕೊಳ್ಳೋದು. ಆಮೇಲೆ ನಮ್ಮ ಇಮ್ಯುನಿಟಿಗೋಸ್ಕರ ಕೆಲವೊಂದು ಈ ಇಮ್ಯುನಿಟಿ ಬೂಸ್ಟರ್ಸ್ ಅಂತ ಹೇಳ್ತೀವಿ ಆಯುರ್ವೇದದಲ್ಲಿ, ರಾಸಾಯನಿಕ ಚಿಕಿತ್ಸೆ ಅಂತ, ಈ ಮನೇಲಿ ಯೂಸ್ ಮಾಡೋಂಥ ಅರಿಶಿನ ಇರ್ಬೋದು, ಅದನ್ನು ಒಂದು ಪ್ಲ್ಯಾಂಡ್ ವೇದಲ್ಲಿ ನಾವು ಫುಡ್ಡಲ್ಲಿ ಯೂಸ್ ಮಾಡಿದಾಗ.
ಹ್ಮ್ ಅಂದ್ರೆ ಈ ಮಳೆಗಾಲದಲ್ಲಿ ಯಾವೆಲ್ಲ ರೀತಿಯ ಒಂದಿಷ್ಟು ಮನೆ ಮದ್ದುಗಳು ಮಾಡಿದ್ರೆ ಒಳ್ಳೇದು ಅಂತ ಹೇಳ್ತಾರೆ?
ಹೌದು.
ಒಂದು ಇಮ್ಯುನಿಟಿ ಆಗಿರ್ಬೋದು ಅಥವಾ ಬೇರೆ ಬೇರೆ ಕಾಯಿಲೆಗಳನ್ನ ನಿಯಂತ್ರಣ ಮಾಡ್ಕೊಳ್ಳೋಕೆ.
ಇವಾಗ ನಾವು ಮನೇಲಿ ಏನು ಮಾಡ್ತಿದ್ವಿ ಅಂದರೆ, ಈ ಮಳೆಗಾಲ ಬಂದ ತಕ್ಷಣನೇ ಕಷಾಯಗಳು ರೆಡಿ ಆಗುತ್ತೆ.
ಹ್ಮ್ ಹ್ಮ್
ಸೊ ಮನೇಲಿ ಕೆಲವೊಂದು ಕಷಾಯಗಳನ್ನು ಬೇರೆ ಬೇರೆ ರೀಸನ್ನಲ್ಲಿ ಅವ್ರವ್ರದ್ದೇ ಆದಂಥ ಒಂದು ಫಾರ್ಮುಲೇಷನ್ಸ್.
ಹ್ಮ್
ಬೇಸಿಕ್ ಈ ಕಷಾಯಗಳಲ್ಲಿ ಏನಿರುತ್ತೆ ಅಂತಂದರೆ, ಒಂದು ಶುಂಠಿ ಇರುತ್ತೆ, ಒಂದು ಮೆಣಸಿರುತ್ತೆ, ಕೆಲವೊಂದು ಈ ಕರಿಬೇವು ಅಥವಾ ಈ ಧನಿಯಾ ಅಂತ ಆ ಬೀಜಗಳನ್ನು ಹಾಕಿ ಮಾಡುವಂಥ ಮ್ಯಾಕ್ಸಿಮಮ್.
ಹ್ಮ್ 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 ಹ್ಮ್
ಇದರಿಂದ ಏನಾಗುತ್ತೆ ಅಂದರೆ, ನನ್ನ ದೇಹದಲ್ಲಿ ಒಂದು ನಾವು ಆಯುರ್ವೇದದಲ್ಲಿ ಆಮ ಅಂತ ಹೇಳ್ತೀವಿ.
ಓಕೆ.
ಸೊ ಆಮ ಜಾಸ್ತಿ ಆದಂಗೆಲ್ಲ ಸೊ ನನ್ನ ದೇಹದ ಇಮ್ಯುನಿಟಿ ಪವರ್ ಕಡಿಮೆ ಆಗ್ತಾ ಹೋಗುತ್ತೆ.
ಹ್ಮ್
ಈ ಕಷಾಯಗಳನ್ನು ನಾವು ಕುಡಿಯೋದ್ರಿಂದ ಒಂದು ಬೆಚ್ಚಗೆ ಅನ್ನೋ ಫೀಲ್ ಬರುತ್ತೆ, ಹೊರಗಡೆಯಿಂದ ನಾವು ಈ ಮಳೆಗಾಲ ಅದನ್ನೆಲ್ಲ ಟಾಲರೇಟ್ ಮಾಡ್ಕೋಬೋದು ಎಕ್ಸ್ಟರ್ನಲಿ.
ಹ್ಮ್
ಆ್ಯಂಡ್ ಒಳಗಡೆ ಏನಾಗುತ್ತೆ, ಈ ಆಮ ಕಡಿಮೆ ಆಗುತ್ತೆ.
ಹ್ಮ್
ಯಾಕಂದರೆ ನಾನು ಆವಾಗಲೇ ಹೇಳ್ದಂಗೆ ಕ್ಲೈಮೇಟಲ್ಲಿ ಟೆಂಪ್ರೇಚರ್ ಡ್ರಾಪ್ ಆದರೆ ಒಳಗಡೆ ಡೈಜೆಸ್ಟಿವ್ ಪವರ್ ಕಡಿಮೆ ಆಗ್ತಾ ಹೋಗುತ್ತೆ.
ಹ್ಮ್ ಹ್ಮ್
ನಾವು ಅಗ್ನಿ ಮಾಂದ್ಯ ಅಂತ ಹೇಳ್ತೀವಿ. ಅದು ಕಡಿಮೆ ಆದಾಗ ಸೊ ಈ ಒಳಗಡೆ ಇಮ್ಯುನಿಟಿ ಸೆಲ್ಲನ್ನು ಗ್ರೋತ್ ಮಾಡುವಂಥದ್ದು ಏನಿರುತ್ತೆ ಅದನ್ನು ಹ್ಯಾಂಪರ್ ಆಗುತ್ತೆ. ಅದನ್ನು ಇಂಪ್ರೂವ್ ಮಾಡೋದಕ್ಕೆ ಈ ಕಷಾಯಗಳನ್ನು, ಸೊ ಅವ್ರವ್ರದ್ದೇ ಆದಂಥ ಒಂದು ಕಷಾಯಗಳನ್ನು ಬೇಸಿಕ್ ಆಗಿ ಒಂದು ಧನಿಯಾ ಅಥವಾ ಈ ಮೆಣಸು ಅಥವಾ ಶುಂಠಿ, ಸ್ವಲ್ಪ ಈ ಶುಗರ್ ಇಲ್ಲಾರ್ದವ್ರು ಬೆಲ್ಲಗಳನ್ನು ಹಾಕ್ಕೊಂಡು ಕಾಫಿ ಟೀ ಬದಲು ಈ ಒಂದು ವರ್ಷ ಋತು ಅಥವಾ ಈ ಕೋಲ್ಡ್ ಸೀಸನಲ್ಲಿ ನಾವು ತಗೊಂಡಾಗ ಇಮ್ಯುನಿಟಿನೂ ಚೆನ್ನಾಗಾಗುತ್ತೆ ಆ್ಯಂಡ್ you feel factor ಅಂತ ಹೇಳ್ತೀವಲ್ಲ, ಅದನ್ನು ಚೆನ್ನಾಗಿರುತ್ತೆ.
ಹ್ಮ್ ಓಕೆ.
ಸೊ ಎಲ್ಲಿ ನಾವು ನಮ್ಮ ದೇಶ ಕಾಲ ಅಂತ ಏನು ಹೇಳ್ತೀವಿ ಅದ್ರ ತಕ್ಕಂಗೆ ನಾವು ಫುಡ್ಗಳನ್ನು ಚೂಸ್ ಮಾಡಿದಾಗ ಅದು ನನ್ನ ಜೆನೆಟಿಕಲಿನೂ ಹೆಲ್ಪ್ ಆಗುತ್ತೆ.
ಹ್ಮ್
ಆ್ಯಂಡ್ ನನ್ನ ಪ್ರಕೃತಿ ಅಂತ ಹೇಳ್ತೀವಿ ಆಯುರ್ವೇದದಲ್ಲಿ, ಆ ಪ್ರಕೃತಿಗೆ ಸೂಟ್ ಆಗೋಂಥ ಫುಡ್ಗಳನ್ನು ತಿಂದರೆ ಯಾವುದೇ ವೈರಸ್ ಬರಲಿ ಅಥವಾ ಯಾವುದೇ ಬ್ಯಾಕ್ಟೀರಿಯಾ ಬರಲಿ ನನ್ನ ದೇಹ ಸುಸ್ಥಿತಿಯಲ್ಲಿರುತ್ತೆ, ಅದರಿಂದ ಫೈಟ್ ಮಾಡೋಷ್ಟು ಕೆಪಾಸಿಟಿ ನನ್ನ ದೇಹದಲ್ಲಿ ಇರುತ್ತೆ ಅಂತ ಹೇಳ್ಬೋದು.
ಹ್ಮ್ ಹ್ಮ್ ಓಕೆ ಓಕೆ ಸರ್, ನಾವು ಮಾತಾಡ್ತಾ ಇದ್ದೀವಿ ಬದಲಾಗ್ತಾ ಇರುವಂಥ ಜೀವನ ಶೈಲಿ, ಹಾಳಾಗ್ತಾ ಇರುವಂಥ ಆರೋಗ್ಯ, ಅನಾರೋಗ್ಯದತ್ತ ನಾವು ಅಂದರೆ ಒಟ್ಟಾರೆಯಾಗಿ ನಮ್ಮ ಕಾಯಿಲೆಗಳ ಸುತ್ತ ಒಂದು ಗೂಡು ಮಾಡ್ಕೊಂಡು ಕುಟ್ಕೊಂಡ್ಬಿಡ್ತಿದ್ವಿ. ಆದರೆ ಜೇನು ಹುಳುವಿನಂತೆ ನಾವಿದ್ದೀವಿ. ಯಾಕಂದರೆ ಎಲ್ಲ ಅದು ಅಟ್ಲೀಸ್ಟ್ ಮಧುವಿನಂತೆ ಸಿಹಿ ಆದರೂ ಕೊಡುತ್ತೆ. ಇದ್ರೆ ನಮ್ಮ ಸುತ್ತಮುತ್ತ ಇರುವಂಥ ಕಾಯಿಲೆಗಳು ಬರೀ ಕಹಿ ಅನುಭವಗಳು. ಅಂದರೆ ಲೈಫ್ ಸ್ಟೈಲ್ ಬದಲಾಗ್ತಿರೋ ಹಾಗೆ ನಿಮ್ಮ ಪ್ರಕಾರ ಇಷ್ಟು ವರ್ಷಗಳ ಅನುಭವದಲ್ಲಿ ಯಾವುದು ಹೆಚ್ಚಾಗಿ ಸಮಸ್ಯೆಗಳು ಕಾಡ್ತಾ ಇದೆ ಈ because of life ಸ್ಟೈಲಿಂದ?
ನೋಡಿ, ಈಗ ಮಳೆ ಸಿಕ್ಕಾಬಟ್ಟೆ ಬಂತು, ಬಿಸಿಲು ಸಿಕ್ಕಾಬಟ್ಟೆ ಇತ್ತು.
ಹ್ಮ್
ಬೆಂಗಳೂರಿನಲ್ಲಿ ನಾನೆಂದೂ 50 ವರ್ಷದಲ್ಲಿ 40 ಡಿಗ್ರಿಗೆ ಹೋಗಿದ್ದು ನಾನು ನೋಡೇ ಇರಲಿಲ್ಲ. 40 ಡಿಗ್ರಿಗೆ ಹೋಯಿತು.
ಹ್ಮ್
ಈಗ ಮಳೆ ಸುರಿತು ಮೊನ್ನೆ, ಎಲ್ಲ ರೋಡಲ್ಲೆಲ್ಲ ಬೋಟ್ಗಳು ಇಟ್ಕೋಬೇಕು ಇನ್ಮೇಲೆ ಮನೇಲಿ, ಕಾರ್ ಜೊತೆ ಒಂದೊಂದು ಅಲ್ಲಿಗೆ ಬಂದ್ಬಿಡ್ತು.
ಹ್ಮ್ ಹ್ಮ್
ಒಂದು ಸಣ್ಣ ಪುಟ್ಟದಕ್ಕೂ ನನಗೊಂದು ಲೈವ್ ನಮ್ಮಲ್ಲಿ ಹೇಳ್ತಾರೆ ಫ್ರೆಶ್ ಕೇಸ್ ತೊಗೋಬೇಕು, ಎಲ್ಲ ಕೇಸ್ ಡೇಟ್. ನಮ್ಮಲ್ಲಿ ಹೋಮಿಯೋಪತಿ ಅವ್ರದ್ದು ಎಲ್ಲ ಒಂಥರ ಈ ಬಹಳ ಮಡಿವಂತರು ಅಂತಾರಲ್ಲ, ಹಿಂಗೆ ಇರಬೇಕು ಕೇಸು ಇಂಥವು. ಅದು ಹೌದಪ್ಪ, ನಾನು ತೊಗೊಂಡಂಗೆ ಹೆಂಗಿರುತ್ತೆ, ಅವ್ನು ಏನೇನೋ ಮಾಡ್ಕೊಂಬರ್ತಾನೆ.
ಹ್ಮ್
ಅವಳು ಮಗಳು ಅಮ್ಮನ ಕೇಳ್ತೀನಿ, ಏನ್ರಿ ಮಗು ಬೆಳಗ್ಗೆಯಿಂದ ಮೋಷನ್ ಮಾಡಿದ್ಯಾ? ನಿಂಗೆ ಮಗು ಮೋಷನ್ ಮಾಡಿದ್ದೇನೆ, ಹಾಂ ಆಯಿತು.
ಹ್ಮ್
ಮಗು ನೀರು ಕುಡಿತೇನ್ರಿ? ನಿಂಗೆ ಮಗು ನೀರು ಕುಡಿಯುತ್ತಾ? ನಮ್ಮದು ಅಬ್ಸರ್ವೇಷನ್ಸ್ಗಳು ಯಾರಿಗೂ ಇಲ್ಲವೇ ಇಲ್ಲ. ಹೋಮಿಯೋಪತಿನಲ್ಲಿ ಕಾಯಿಲೆ ಯಾರಿಗೆ ಬರುತ್ತೆ ಅಂತ ಹೇಳ್ತೀವಿ. ಒಂದೇ ನೋಡಿ, ಈಗ ರೋಡಲ್ಲಿ ಕೆಲಸ ಮಾಡೋವನಿಗೆ ಅವನಿಗೆ ಮಳೆ ಬಂದರು ಚಳಿ ಬಂದರು ಅವನು ಅದಕ್ಕೆಲ್ಲ ಅಕ್ಲಮಟೈಸ್ ಆಗಿಬಿಟ್ಟಿದ್ದಾನೆ, ಅವನಿಗೇನು ಆಗೋದೇ ಇಲ್ಲ. ಅವನು ಆದರೂ ಹಬ್ಬಬ್ಬ ಅಂದ್ರೆ ಹಿಂಗೆ ಅನ್ಕೊಂತಾನೆ, ಪಡಿಗೆ ಅವ್ನು ಚೆನ್ನಾಗಿ ಹೋಗ್ತಾನೆ, ಅವನಿಗೇನು ಆಗಲ್ಲ. ಇವು ನಮ್ಮ ಮನೆ ಮಕ್ಕಳುಗಳು ಕಾರ್ಪೆಟ್ ಮೇಲೆ ಬೆಳೆಸ್ತೀವಿ ನಾವು, ಅವಕ್ಕೊಂಚೂರು ಹೊರಗಡೆ clean air, clean atmosphere, clean clean ಅಂತ ಎಲ್ಲ ಮಾಡಿ ಕ್ಲೀನ್ ಇಟ್ಬಿಟ್ಟು ಅವು 5 ನಿಮಿಷ ಹೊರಗೆ ಬಂದ್ಬಿಟ್ರೆ ಸತ್ತು ಅಂತಾನೆ ಮಕ್ಕಳು.
ಹ್ಮ್
ಅವುಗಳನ್ನ ಚಿಕ್ಕಂದಿಂದಾನೇ ಒಂಚೂರು ಅಕ್ಲಮಟೈಸ್ ಆಗೋಕೆ ಬಿಡಿ, ಪ್ರಕೃತಿ ಜೊತೆ, ಮಣ್ಣಿನ ಜೊತೆ ಆಟ ಆಡೋಕೆ ಬಿಡಿ, ಎಲ್ಲರೂ ಕರ್ಕೊಂಡೋಗಿ ಎಲ್ಲ ವಾತಾವರಣ ಗೊತ್ತಾಗಲಿ. ಹೋಮಿಯೋಪತಿನಲ್ಲಿ ಯಾರಿಗೆ ಕಾಯಿಲೆ ಬರುತ್ತೆ ಅಂತ ಹೇಳ್ತೀವಿ, ಕಾಯಿಲೆ ಹೆಂಗೆ ಬರುತ್ತೆ ಅಂತ ಹೇಳ್ತೀವಿ.
ಹ್ಮ್
Inherited tendencies, ಎನ್ವೈರ್ನ್ಮೆಂಟು ಕಾಯಿಲೆಯನ್ನು ಭರಿಸಿಕೊಳ್ಳುವ ಅಶಕ್ತತೆ, ಒಂದೇ ಅನುವಂಶೀಯತೆ, ಒಂದೇ ಪರಿಸರ, ಕಾಯಿಲೆಯನ್ನು ಭರಿಸಿಕೊಳ್ಳುವ ಅಶಕ್ತತೆ ವ್ಯಕ್ತಿಯಲ್ಲೇ ಇರುತ್ತೆ.
ಹ್ಮ್
ಆ ಅಶಕ್ತತೆಯನ್ನು ಗುರುತಿಸಿ ಅದಕ್ಕೆ ಸರಿಯಾಗಿ ನೀವು ಕಲ್ತ್ಕೊಳ್ಳಿ ಅಂತ. ಇನ್ಫ್ಯಾಕ್ಟ್ ಎಷ್ಟೋ ಜನಕ್ಕೆ ಬೆಂಗಳೂರಿಗೆ ಬಂದು ಇರೋಕ್ಕಾಗಲ್ಲ ಅಂತಾರೆ ಈ ಸೀಸನಲ್ಲಿ. ಅವ್ರನ್ನೆಲ್ಲ ನಾವು ಮಂಗಳೂರಿಗೆ ಹೋಗೋಣಕ್ಕಾಗಲ್ಲ, ಡ್ರೈ ವಿಂಡಿ ವೆದರ್, ಸೈನಸ್ಗಳಾಗಿ ಎಲ್ಲ ಬಗ್ಗಕ್ಕಾಗಲ್ಲ, ಹೇಳೋಕ್ಕಾಗಲ್ಲ ಅಂಥವ್ರಿಗೆಲ್ಲ ಅದಕ್ಕೆ ಬೇರೆ ಮೆಡಿಸಿನ್ ಮಾಡ್ತೀವಿ.
ಹ್ಮ್
ಬೇಸಿಗೆನಲ್ಲಿ ಅದಕ್ಕೆ ಬೇರೆ ರೆಮಿಡೀಸ್. ಅಂದರೆ ಪ್ರತಿ ಋತುಗಳಲ್ಲೂ ಕೂಡ ಯಾರ್ಯಾರು ಹೆಂಗೆ ಹೆಂಗೆ ಬಿಹೇವ್ ಮಾಡ್ತಾರೆ ಅಂತ. ಮನುಷ್ಯ ಆರೋಗ್ಯದಲ್ಲಿ ಕಾಯಿಲೆಯಲ್ಲಿ ಭಿನ್ನವಾಗಿಯೇ ಇರುತ್ತಾನೆ.
ಹ್ಮ್
ಎಲ್ಲರಿಗೂ ಎಲ್ಲ 36 ಸೈಜು, 46 ಸೈಜು, 38 ಸೈಜು ಒಂದೇ ಕ್ರೋಸಿನ್ನು, ಒಂದೇ ಅದೇನೋ ಪುಸ್ಪುಸು, ಒಂದೇ ಇದು ಆಗಲ್ಲ. Individuals are totally different. ವ್ಯಕ್ತಿಯ ವೈಯಕ್ತಿಕತೆಗೂ ಬೆಲೆ ಕೊಡ್ತೀವಿ ಹೋಮಿಯೋಪತಿನಲ್ಲಿ.
ಓಕೆ.
ಅದಕ್ಕೇನು ಕಾರಣ ಅಂದರೆ ನಾನು ಹೇಳ್ದಂಗೆ ಕೆಲಸದ ಹುಡುಗನಿಗೆ ಏನೂ ಆಗೋದೇ ಇಲ್ಲ.
ಹ್ಮ್
ನಿಮ್ಮ ಮನೆ ಹುಡುಗ ಎಸಿಲಿರ್ತಾನೆ, ಅವನಿಗೆ ತೊಂದರೆ.
ಹ್ಮ್
ಸೊ ಅವನ ವ್ಯಕ್ತಿತ್ವಕ್ಕೆ, ಅವನ ಇಮ್ಯುನಿಟಿ ಲೆವೆಲ್ಸನ್ನು ರೈಸ್ ಮಾಡೋಕ್ಕೆ ಹೋಮಿಯೋಪತಿನಲ್ಲಿ ನಾವು ನೋಡ್ಕೊಳ್ತೀವಿ.
ಓಕೆ. ಅಂದರೆ ಈಗ ಋತುಮಾನಗಳಲ್ಲಿ ನಾವು ಹೇಳ್ತಾ ಇದ್ದೀವಿ ಸರ್, ಒಂದ್ ಕಡೆ ಒಂದು ಪ್ರಾಕ್ಟಿಕಲ್ ಜೊತೆಗೆ ಅವರ ಅನುಭವದ ಮಾತುಗಳು ಜೊತೆಗೆ ತಾವು ದಿನನಿತ್ಯ ನಡೀತಾ ಇರುವಂತಹ ಎಕ್ಸಾಂಪಲ್ಸ್ಗಳನ್ನು ತಗೊಂಡು ಹೇಳ್ತಾರೆ. ಇನ್ನು ವೈದ್ಯಕೀಯವಾಗಿ ತಮ್ಮ ಆಯುರ್ವೇದದ ಪ್ರಕಾರ ಹೇಳೋದಾಯ್ತು ಅಂತಂದ್ರೆ ಈಗಿನ ದಿನಮಾನಗಳಲ್ಲಿ ಬರ್ತಾ ಇರುವಂತಹ ಅನಾರೋಗ್ಯದ ಸಮಸ್ಯೆಗಳು, ಸಣ್ಣ ಪುಟ್ಟ ಸಮಸ್ಯೆ ದೊಡ್ಡ ಸಮಸ್ಯೆಗಳವರೆಗೂ ಸಹಿತ ಯಾವ ರೀತಿ ನಾವು ಪ್ರಿವೆಂಟ್ ಅನ್ನ ಮಾಡ್ಕೊಂಡ್ರೆ ಒಳ್ಳೇದು ಅಂತ ತಮ್ಮ ಆಯುರ್ವೇದದ ಪ್ರಕಾರ ಹೇಳುತ್ತೆ.
ಸರ್, ಆ್ಯಕ್ಚುಲಿ ನಾವು ಹೇಳೋ ಪ್ರಕಾರ ಆಯುರ್ವೇದದಲ್ಲಿ ಎಲ್ಲದನ್ನು ಸರಿಯಾಗಿ ಇಟ್ಕೋಬೇಕು. ಮೇನ್ ಆಯುರ್ವೇದದಲ್ಲಿ ಏನಂತಂದರೆ ಒಂದು ಆಹಾರ, ಒಂದು ನಿದ್ದೆ ಆ್ಯಂಡ್ ಒಂದು ಲೈಫ್ ಸ್ಟೈಲ್ ಅಂತ.
ಹ್ಮ್
ಅಂದರೆ ಯಾವಾಗ ಏನು ಮಾಡಬೇಕು ಅನ್ನೋದು. ಸೊ ಇವು ಮೂರು ತ್ರಯೋಪಸ್ತಂಭಗಳು ಅಂತ ಹೇಳ್ತೀವಿ.
ಹ್ಮ್
ಅಂದರೆ ಆರೋಗ್ಯಕ್ಕೆ ಇವು ಮೂರು ಪಿಲ್ಲರ್ಗಳು ಅಂತ.
ಹ್ಮ್
ಒಂದು ಆಹಾರ, ನಾನು ಏನು ನನ್ನ ದೇಹಕ್ಕೆ ಬೇಕು ಅದನ್ನು ತಿಂದಾಗ ಯಾವಾಗ ತಿನ್ನಬೇಕು, ಯಾವ ಸೀಸನಲ್ಲಿ ತಿನ್ನಬೇಕು, ಅದನ್ನು ತಿಂದಾಗ ಕರೆಕ್ಟಾಗಿರುತ್ತೆ. ಇವಾಗ ಯಂಗ್ ಜನ್ರೇಷನಲ್ಲಿ ನಾವು ಈಗ ಏನು ಈ ಮಿಡ್ಲ್ ಏಜ್ ಅಂತ ಹೇಳ್ತಾ ಇದ್ವಿ, ಈ ಲೈಫ್ ಸ್ಟೈಲಲ್ಲಿ ಇಂಥವೇ ತುಂಬ ಇದೆ. ಬೆಳಗ್ಗೆನೂ ಅದೇ, ಮಧ್ಯಾಹ್ನನೂ ಅದೇ, ರಾತ್ರಿನೂ ಅದೇ. ಆ ಥರ ಫುಡ್ಗಳನ್ನು ತಿಂದು ತಿಂದು ನನ್ನ ದೇಹಕ್ಕೆ ಏನು ಬೇಕು ಆ ಇಮ್ಯುನಿಟಿನ ಕಳ್ಕೊಂಡಿದ್ದೀನಿ.
ಓಕೆ.
ಸೊ ಆವಾಗೇನಾಗುತ್ತೆ, ಸಿಸ್ಟಮಿಗೆ ತಂದು ಬೇಕಾಗಿರುವಂಥ ಫುಡ್ಗಳು ಸಿಗ್ಲಾರ್ದಾಗೆ ಅದು ತನ್ನ ಇದು ಕ್ಷಮತೆಯನ್ನು ಕಳ್ಕೊಳ್ಳುತ್ತೆ.
ಹ್ಮ್
ಸೊ ಅದರಿಂದ ನಿಮಗೆ ಬರಬಾರ್ದಂಥ ಕಾಯಿಲೆಗಳು ಇವಾಗ ನೋಡ್ಬೋದು ನೀವು. ಡಯಾಬಿಟೀಸ್ ಅನ್ನೋದು ಮೊದಲು 50-60 ವರ್ಷ ಅಂದಮೇಲೆ ಬರ್ತಿತ್ತು.
ಹ್ಮ್
ಇವಾಗ ನಮ್ಮ ಕ್ಲಿನಿಕಲ್ಲಿ ನಾವು ನೋಡ್ತಾ ಇದ್ದೀವಿ 28, 29. ಸೊ ಇವರೆಲ್ಲರೂ 350ರಿಂದ 500 ತನಕ ಲೆವೆಲಲ್ಲಿ ಬರ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಅವ್ರಿಗೇನಂದರೆ ಇಲ್ಲ ನನಗೆ ಹೆಂಗಂತೂ ಗೊತ್ತಿಲ್ಲ. ಸೊ ಲೈಫ್ ಸ್ಟೈಲ್ಗಳನ್ನು ನೋಡಿದಾಗ ಇದು ಇಂಪ್ಯಾಕ್ಟ್ ಇದೆ.
ಓಕೆ.
ಸೊ ಎಷ್ಟು ಸಡನ್ನಾಗಿ ಹಾರ್ಟ್ ಅಟ್ಯಾಕ್ ಆಗುವಂಥದ್ದು, ಇವಕ್ಕೆಲ್ಲ ಕಾರಣ ಏನು ಅಂತಂದರೆ ನನ್ನ ಲೈಫ್ ಸ್ಟೈಲ್ಗೆ ಹೆಲ್ದಿ ಆಗಿರೋಂಥದ್ದು ಏನು ಬೇಕು ಅದನ್ನು ತಗೊಳ್ತಾ ಇಲ್ಲ.
ಓಕೆ.
ಸೊ ಇವಾಗಿಂದು ನಮ್ಮ ಪರಿಸ್ಥಿತಿ ಅಥವಾ ನಾವು ಇಂಡಿಯನ್ಸ್ ಹೆಂಗಾಗ್ಬಿಟ್ಟಿದ್ದೀವಿ ಅಂತಂದರೆ we are the best followers.
ಹ್ಮ್
ಯಾವುದು ಚೆನ್ನಾಗಿದೆ ಅಂತ ಬೇರೆಯವ್ರು ಹೇಳ್ತಾರೆ, ಅದನ್ನು ಫಾಲೋ ಮಾಡ್ತೀವಿ. ನಮ್ಮ ಹತ್ರ ಇರೋ ಚೆನ್ನಾಗಿ ನಾವು ಮರ್ತೇ ಹೋಗಿದ್ದೀವಿ.
ಮರ್ತೋಗ್ತಾ ಇದೆ.
ಸೊ ಇವಾಗ ಒಂದು 10 ವರ್ಷದಿಂದ ನಮ್ಮ ಮೋದಿಜಿಯವರು ಯೋಗ ಅದನ್ನು ಡೆವಲಪ್ ಮಾಡಲಿಲ್ಲ ಅಂದರೆ ಯೋಗ ಯಾರೂ ನಾವು ಮಾಡ್ತಾ ಇರಲಿಲ್ಲ. ಸೊ ಈಗ ಅದು ಹೊರಗಡೆಯಿಂದ ಬಂದಾಗ ಅದನ್ನು ಹೊರಗಡೆಯ ಜನ ಮನ್ನಣೆ ಕೊಟ್ಟಾಗ ನಾವು ಅದನ್ನು ತಗೋತೀವಿ. ನಾವೇ ಪ್ರತಿಯೊಂದು ಮನೆಯಲ್ಲೂ ನಾವೇ ಮಾಡ್ಕೊಂಡಿದ್ವಿ ಅಂದರೆ ನಮಗೆ ಬೇರೆ ಅದನ್ನು ಆಗ್ತಾನೆ ಇರಲಿಲ್ಲ. ಸೊ ಈ ಥರ ಹಲವಾರು ಕಂಡೀಷನ್ಗಳನ್ನು ನಾವು ಬೇರೆ ಥರ ಮಾಡ್ಕೊಂಡಿದ್ವಿ. ನಮ್ಮ ನೇಟಿವ್ ಅಂತ ಅಂದರೆ ನಮ್ಮ ಸಂಸ್ಕೃತಿ, ನಮ್ಮ ಕಲ್ಚರು, ನಮ್ಮ ಫುಡ್ ಹ್ಯಾಬಿಟ್ಗಳನ್ನು ನಾವು ವಾಪಸ್ ತಗೊಂಡಾಗ, ಸೊ ಫಿಸಿಕಲ್ ಆ್ಯಕ್ಟಿವಿಟೀಸ್ ಅಂದರೆ ನಾವು ಮನೇಲಿ ಮಾಡುವಂಥ ಕೆಲಸಗಳನ್ನೇ ಎಷ್ಟೋ ಮಾಡ್ಬೋದು, ಅದಕ್ಕೆ ಜಿಮ್ಮಿಗೆ ಹೋಗಬೇಕು ಅಂತೇನಿಲ್ಲ.
ಓಕೆ.
ಸೊ ಮನೆಯಲ್ಲೇ ನಾವು ಗಾರ್ಡನಿಂಗ್ ಮಾಡ್ಬೋದು, ಮನೆಯಿಂದ ಮಾರ್ಕೆಟಿಂಗ್ ನಡ್ಕೊಂಡು ಹೋಗ್ಬೋದು ಗಾಡಿಗೆ ಬಿಟ್ಟು. ಸೊ ಅಲ್ಲಿಂದ ಚೀಲ ಹಿಡ್ಕೊಂಬರ್ಬೇಕಾದ್ರೆ ವೇಟ್ ಲಿಫ್ಟಿಂಗ್ ಆಗುತ್ತೆ. ಸೊ ಈ ಥರ ಎಲ್ಲ ಅದು ಯಾಕಂದರೆ ನಮ್ಮ ನೇಟಿವಲ್ಲಿ ಅದೆಲ್ಲ ಇತ್ತು. ಯಾವಾಗ ನಾವು ಮಾಡರ್ನೈಸೇಷನು ಎಲ್ಲದನ್ನು ನಮ್ಮ ಫೆಸಿಲಿಟೀಸ್ಗಳನ್ನು ಜಾಸ್ತಿ ಮಾಡ್ತಾ ಹೋದ್ವಿ, ಅನಾರೋಗ್ಯ ಅದರೊಳಗಡೆ ಬರೋಕ್ಕೆ ಶುರು ಆಯಿತು.
ಓಕೆ.
ಸೊ ಹಾಗಾಗಿ ಅವನ್ನೆಲ್ಲದನ್ನು ಬಿಟ್ಟು ನಮ್ಮ ನೈತಿಕತೆಗಳನ್ನು ನಾವು ಏನು ಸರ್ ಹೇಳಿದ್ರಲ್ಲ, ಮನಸ್ಸು ಒಂದು ಇಂಪಾರ್ಟೆಂಟು. ಮನಸ್ಸಿಂದ ಖುಷಿ ಇದ್ದರೆ ದೇಹ ಎಲ್ಲದೂ ಖುಷಿ ಇರುತ್ತೆ. ಆಯುರ್ವೇದದಲ್ಲಿ ಅದೊಂದು ಶ್ಲೋಕ ಹೇಳ್ತಾರೆ. ಆಯುರ್ವೇದದಲ್ಲಿ ಸ್ವಾಸ್ಥ್ಯ ಅಂದರೆ ಏನು ಅಂತಂದರೆ ಬರೀ ದೇಹದ್ದು ಒಂದೇ ಅಲ್ಲ, ಸಮದೋಷ ಸಮಾಗ್ನಿಶ್ಚ ಸಮಧಾತು ಮಲಕ್ರಿಯ ಪ್ರಸನ್ನ ಆತ್ಮ ಇಂದ್ರಿಯ ಮನಃ ಅಂತ. ಅಂದರೆ ಖುಷಿಯಾಗಿರುವಂಥ ಮನಸ್ಸು, ಖುಷಿಯಾಗಿರುವಂಥ ಇಂದ್ರಿಯಗಳು, ಅಂದರೆ ಸೆಲ್ಫ್ ಸ್ಯಾಟಿಸ್ಫ್ಯಾಕ್ಷನ್. ಆ ಸೆಲ್ಫ್ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದಿತ್ತು ಅಥವಾ ಬುದ್ಧಿ, ಇವು ಮೂರು ಸರಿ ಇದ್ದಾಗ ಅದಕ್ಕೆ ಆರೋಗ್ಯ ಅಂತ ಹೇಳ್ತೀವಿ.